ಸ್ನೇಹಿತರೆ ಮತ್ತು ವೀಕ್ಷಕರೇ, ಗೌರವಾನ್ವಿತ ಸಹೋದರರೇ, ಭಾರತ ಪೀಡಿತ ಮತ್ತು ಹಿಂದುಳಿದ ವರ್ಗಗಳು ಅಂದರೆ ಎಸ್ ಸಿ, ಎಸ್ ಟಿ, ದಲಿತರು ಮತ್ತು ವಿಶೇಷವಾಗಿ ಮುಸ್ಲಿಮರು ಅವರ ರಾಜಕೀಯ, ಶೈಕ್ಷಣಿಕ, ಆರ್ಥಿಕ ಮತ್ತು ಸಾಮಾಜಿಕ ಹಕ್ಕುಗಳಿಗಾಗಿ ಜಾಗೃತಿ ಅಭಿಯಾನವನ್ನು ನಡೆಸಲು ಮತ್ತು ನ್ಯಾಯಮೂರ್ತಿ ಜಸ್ಟಿಸ್ ಕಾಂತರಾಜ್ ಮತ್ತು ಅವರ ನೇತೃತ್ವದಲ್ಲಿ ರಚಿಸಲಾದ ಹಿಂದುಳಿದ ವರ್ಗಗಳ ಆಯೋಗದ ವರದಿಯನ್ನು ತಕ್ಷಣ ಅಂಗೀಕರಿಸಲು ಮತ್ತು ಅದನ್ನು ಜಾರಿಗೆ ತರಲು ಲಕ್ಷಾಂತರ ಜನರನ್ನು ಒಳಗೊಂಡಿರುವ ಒಂದು ಮಹತ್ವದ ಸಾರ್ವಜನಿಕ ಸಭೆ ಭಾನುವಾರ ಜನವರಿ ಇಪ್ಪತ್ತೆಂಟರಂದು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಚಿತ್ರದುರ್ಗದಲ್ಲಿ ನಡೆಯಲಿದೆ. ಈ ಸಭೆಯಲ್ಲಿ ವಿವಿಧ ಹಿಂದುಳಿದ ಮತ್ತು ಪೀಡಿತ ವರ್ಗಗಳ ಎಲ್ಲ ಪ್ರತಿನಿಧಿ ನಾಯಕರು ಭಾಗವಹಿಸಲಿದ್ದಾರೆ. ನಮ್ಮ ರಾಜ್ಯದ ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ಎಲ್ಲ ಮುಸ್ಲಿಂ ನಾಯಕರು ಸಹ ಭಾಗವಹಿಸಲಿದ್ದಾರೆ. ನೀವು ಎಲ್ಲರೂ ನಮ್ಮ ಹಕ್ಕುಗಳ ಮರುಪಡೆಯುವಿಕೆ ಮತ್ತು ಗಳಿಕೆಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಸಾರ್ವಜನಿಕ ಸಭೆಯಲ್ಲಿ ಭಾಗವಹಿಸಿ ನಿಮ್ಮ ಶಕ್ತಿಯನ್ನು ಪ್ರದರ್ಶಿಸಿ ಮತ್ತು ಈ ಚಳವಳಿಯನ್ನು ಯಶಸ್ವಿಯಾಗಿಸಿ. ಈ ಸಭೆಯಲ್ಲಿ ನಮ್ಮ ಹಕ್ಕುಗಳಿಗೆ ನಾವು ಏಕೆ ಜಾಗೃತಿ ಮೂಡಿಸಬೇಕು, ನ್ಯಾಯಮೂರ್ತಿ ಜಸ್ಟಿಸ್ ಕಾಂತರಾಜ್ ಆಯೋಗದ ವರದಿ ಏನು ಹೇಳುತ್ತದೆ, ಈ ವರದಿಯನ್ನು ತಕ್ಷಣ ಅಂಗೀಕರಿಸಲು ಮತ್ತು ಜಾರಿಗೆ ತರಲು ನಾವು ಏನು ಮಾಡಬೇಕು, ಈ ಸಭೆಯ ನಮ್ಮ ಹಕ್ಕುಗಳಿಗಾಗಿ ನಾವು ಒಟ್ಟಾಗಿ ನಿಲ್ಲಬೇಕು ಎಂಬ ತ- ಸಂದೇಶವನ್ನು ನೀಡಲು ಸಹಾಯ ಮಾಡುತ್ತದೆ. ನಾವು ಎಲ್ಲರೂ ಒಟ್ಟಾಗಿ ಶ್ರಮಿಸಿದರೆ ನಮ್ಮ ಹಕ್ಕುಗಳನ್ನು ಪಡೆಯಲು ನಾವು ಖಚಿತವಾಗಿ ಯಶಸ್ವಿಯಾಗುತ್ತೇವೆ. ಆದ್ದರಿಂದ ನೀವು ಎಲ್ಲರೂ ಈ ಸಭೆಯಲ್ಲಿ ಭಾಗವಹಿಸಲು ಮತ್ತು ನಮ್ಮ ಶಕ್ತಿಯನ್ನು ಪ್ರದರ್ಶಿಸಲು ನಿಮ್ಮನ್ನು ಕರೆಯುತ್ತಿದ್ದೇನೆ. ನಮ್ಮ ಹಕ್ಕುಗಳಿಗಾಗಿ ಒಟ್ಟಾಗಿ ಹೋರಾಡೋಣ. ಜೈ ಕರ್ನಾಟಕ, ಜೈ ಭಾರತ.